ಎಲ್ಲರಿಗು ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಜಾಸ್ತಿ ಪ್ರಮಾಣದೊಳಗೆ ಉಪ್ಪಿನಕಾಯಿ ಹಾಕೋದು ಹೆಂಗಂತ ನಿಮ್ಗೆ ತೋರಿಸ್ಕೊಡಕತ್ತೀನಿ. ಇಲ್ಲಿ ನೋಡ್ರಿ, ನಾನೊಂದು 50 ನಿಂಬೆಹಣ್ಣಿನ ಉಪ್ಪಿನಕಾಯಿಗಳನ್ನ ಮಾಡೇನಿ. ಈ 50 ನಿಂಬೆಹಣ್ಣಿಗೆ ಎಷ್ಟು ಉಪ್ಪು ಹಾಕಬೇಕು, ಎಷ್ಟು ಖಾರ ಹಾಕಬೇಕು ಮತ್ತು ಎಷ್ಟು ಬೆಲ್ಲ ಹಾಕಬೇಕು, ಇದೆಲ್ಲ ನಾನು ಸರಿಯಾದ ಅಳತೆ ಮತ್ತು ಪ್ರಮಾಣದೊಳಗೆ ನಿಮ್ಗೆ ಇವತ್ತಿನ ದಿವಸ ಮಾಡಿ ತೋರ್ಸಕತ್ತೀನಿ. ದಯವಿಟ್ಟು ವಿಡಿಯೋನ ಸ್ವಲ್ಪ ಸ್ಕಿಪ್ ಮಾಡ್ಲಾರ್ದಂಗ ಪೂರ್ತಿಯಾಗಿ ನೋಡ್ರಿ. ಬರೀ ಹೆಂಗಿದ್ರ ಇದು ಜಾಸ್ತಿ ಪ್ರಮಾಣದೊಳಗ ಉಪ್ಪಿನಕಾಯಿ ಹಾಕೋದು ಹೆಂಗಂತೇಳಿ ನೋಡೋಣಂತ.
ಮೊದಲಿಗೆ ನಾನಿಲ್ಲೇ ಫ್ರೆಶ್ ಆಗಿರುವಂಥ ಒಂದು 50 ನಿಂಬೆ ಹಣ್ಣುಗಳನ್ನು ತೊಗೊಂಡೇನಿ ರೀ. ಇದನ್ನು ಚಲೋ ತಂಗ ತೊಳೆದು ಒರೆಸಿ ಇಟ್ಕೋಬೇಕ್ರಿ. ಒಂದು ಹನಿ ನೀರು ಕೂಡ ಇದ್ರೊಳಗೆ ಇರಬಾರ್ದು ರೀ. ಇದ್ರ ನಿಂಬೆಹಣ್ಣು ಪೂರ್ತಿಯಾಗಿ ಕೆಟ್ಟೋಗುತ್ತೆ. ಇದು ಮಾತ್ರ ಭಾಳ ಕೇರ್ಫುಲ್ಲಾಗಿ ಫಾಲೋ ಮಾಡಿರಿ ಈ ಟಿಪ್ಸನ್ನ ಮಾತ್ರ ನೀವು. ಈಗ ನೋಡಿರಿ, ಇದನ್ನು ನಿಂಬೆಹಣ್ಣನ್ನು ನಾನು ಈ ರೀತಿ ಕಟ್ ಮಾಡ್ಕೊತೇನೆ ರೀ. ಇದ್ರೊಳಗಿರುವಂಥ ಸ್ವಲ್ಪ ಬೀಜಗಳು ದೊಡ್ಡ ದೊಡ್ಡ ಬೀಜ ಇದ್ರೆ ತಕ್ಕೊಂಡು ಬಿಡ್ರಿ. ಒಳಗಡೆ ಸಣ್ಣ ಸಣ್ಣ ಬೀಜ ಇದ್ರೆ ಬಿಟ್ರೂ ನಡಿತೈತೆ ರೀ. ನಾ ಸ್ವಲ್ಪ ದೊಡ್ಡ ದೊಡ್ಡ ಬೀಜನೆಲ್ಲ ತಕ್ಕೊಂಡು ಬಿಟ್ಟೇನಿ ರೀ. ತಕ್ಕೊಂಡು ಇದನ್ನು ನಾನು ಒಂದು 6 ಹೋಳು ಮಾಡ್ಕೊತೀನಿ ರೀ. ಒಂದು ನಿಂಬೆಹಣ್ಣೊಳಗೆ ಅದು ಹಾಫ್ ಇರ್ತೈತಲ್ಲ, ಇದ್ರೊಳಗೆ 6 ಹೋಳುಗಳನ್ನು ಮಾಡ್ಕೊತೀನಿ ರೀ. ಯಾಕಂದ್ರೆ ಭಾಳ ದೊಡ್ಡ ದೊಡ್ಡದು ನೀವು ಮಾಡ್ಕೊಂಬಿಟ್ರಿ ಅಂದ್ರೆ ಊಟದೊಳಗೆ ನಾವು ಇದನ್ನು ದೊಡ್ಡದಿತ್ತಂದ್ರೆ ಅರ್ಧ ತಿಂದು ಅರ್ಧ ಬಿಟ್ಬಿಡ್ತೀವಲ್ರಿ, ವೇಸ್ಟ್ ಆಗಿಬಿಡ್ತೈತಿ. ಇನ್ನೂ ಸಣ್ಣ ಸಣ್ಣ ಹೋಳು ಮಾಡ್ಕೊಂಡ್ವಿ ಅಂದ್ರೆ ಇನ್ನೊಂದು ಹೋಳು ಬೇಕಿದ್ರೆ ನಾವು ಹಚ್ಕೊಂಡು ತಿನ್ಬೋದು. ಅದಕ್ಕೋಸ್ಕರ ವೇಸ್ಟ್ ಆಗೋದು ಬೇಡಲ್ಲ ಅಂತೇಳಿ ನಾನು ಒಂದು ಸ್ವಲ್ಪ ಸಣ್ಣ ಹೋಳುಗಳನ್ನು ಮಾಡ್ಕೊಂಡಿನಿ. ನೀವು ಬೇಕು ಅಂದ್ರೆ ದೊಡ್ಡ ಹೋಳು ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಬಿಡ್ರಿ. ನಾನು ಆಲ್ರೆಡಿ ನಿಮ್ಗೆ ಇಡೀ ದೊಡ್ಡದ ನಿಂಬೆಹಣ್ಣನ್ನು ಕುದಿಸಿ ಅದನ್ನು ಕಟ್ ಮಾಡಿ ಹೆಂಗೆ ಹಾಕೋದು ಅಂತೇಳಿ ಸಕ್ಕರೆ ಹಾಕಿ ಮಾಡಿ ತೋರಿಸ್ತೀನಿ. ಅದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಬಿಟ್ಟಿರ್ತೀನಿ. ಮತ್ತು ಮೊನ್ನೆ ಮೊನ್ನೆ ನಾನು ನಿಮಗೆ ಒಂದು ವಿಡಿಯೋ ತೋರಿಸಿದ್ದೆ, ಕುದಿಸಿ ಆ ಒಂದು ಎಳೆ ಪಾಕ ಬರೋ ಥರ ಯಾವ ರೀತಿ ಉಪ್ಪಿನಕಾಯಿ ಮಾಡೋದಂತ ಅದನ್ನು ತೋರಿಸ್ತೀನಿ. ಇದು ಮೂರನೇ ಥರ ನಾನು ನಿಮಗೆ ಉಪ್ಪಿನಕಾಯಿ ಮಾಡಿ ತೋರ್ಸಕತ್ತಿದ್ದು. 1 ಚಮಚದಷ್ಟು ಮೆಂತ್ಯೆಯನ್ನು ತೊಗೊಳ್ರಿ, ಮೆಂತ್ಯ ಕಾಳು, ಮತ್ತು ಒಂದು 4 ಚಮಚದಷ್ಟು ಸಾಸಿವೆಯನ್ನು ತೊಗೊಳ್ರಿ. ಎರಡೂ ಚಲೋ ತಂಗ ಒಳ್ಳೆ ಘಮ ಬರುವಂಗೆ ಹುರ್ಕೊಳ್ರಿ. ಇದು ಉಪ್ಪಿನಕಾಯಿಗಂತೂ ಬೇಕೇ ಬೇಕ್ರಿ. ಇದನ್ನು ಹಾಕಿದ್ರೆ ಉಪ್ಪಿನಕಾಯಿ ಭಾಳ ರುಚಿ ಆಕೈತಿ. ಈಗ ಇದನ್ನು ಚಲೋ ತಂಗ ಇದು ಸಾಸಿವೆ ಚಟಪಟ ಅನ್ಬೇಕು ನೋಡ್ರಿ, ಅಲ್ಲಿ ತನಕನೂ ಇದನ್ನು ಹುರ್ಕೊಳ್ರಿ. ಮತ್ತು ಮೆಂತ್ಯ ಕೂಡ ಚಲೋ ತಂಗ ಹುರಿಬೇಕ್ರಿ. ಈಗ ನಾನು 1 kg ಅಷ್ಟು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೇನಿ ರೀ. ಇದನ್ನು ಬೆಲ್ಲ ಎಲ್ಲ ತುರಿದಿಟ್ಕೊಂಡಿನಿ. ನಾನು ಮಾತ್ರ ಯಾವಾಗಲೂ ಪ್ರತಿ ವರ್ಷ ಹಾಕೋದು ನಮ್ಮ ಮನೆಯೊಳಗೆ ಇದೊಂದು ಕಪ್ ಐತ್ರಿ, ನಮ್ಮ ಅತ್ತೆಯರು ಕೊಟ್ಟಿದ್ದ ಕಪ್ ರೀ. ಇದನ್ನು ಕರೆಕ್ಟ್ ಇದ್ರ ಅಳತಿನ ಹಾಕೇನ್ರಿ ಪ್ರತಿ ವರ್ಷ. ಉಪ್ಪಿನಕಾಯಿ ಭಾಳ ಚಲೋ ಆಕೈತ್ರಿ. 10 ನಿಂಬೆಹಣ್ಣಿಗೆ 1 ಕಪ್ನಷ್ಟು ಸಕ್ಕರೆ ಅಥವಾ ಬೆಲ್ಲ, ಅರ್ಧ ಕಪ್ನಷ್ಟು ಉಪ್ಪು, ಇದು ಮಾತ್ರ ನಾನು ಹಾಕೋದ್ರಿ ಅಳತಿ. ಆದ್ರೆ ಎಲ್ಲರ ಮನೆಗಳಿಗೂ ಈ ಥರ ಅಳತಿದು ಕಪ್ ಇರೋದಿಲ್ಲಲ್ರಿ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದು 400 ಗ್ರಾಮ್ನಷ್ಟು ಉಪ್ಪನ್ನು ಹಾಕ್ಕೊಳ್ರಿ, 800 ಗ್ರಾಮ್ನಷ್ಟು ಬೆಲ್ಲ ಸೇರಿಸ್ಕೊಳ್ರಿ. ಈ ರೀತಿ ಹಾಕಿದ್ರಿ ಅಂದ್ರೆ ನಿಮ್ಗೆ ಉಪ್ಪಿನಕಾಯಿ ಭಾಳ ಚಲೋ ಆಕೈತ್ರಿ. ಈಗ ನಾನು 2.5 ಕಪ್ನಷ್ಟು ಉಪ್ಪು ಹಾಕ್ಕೊಂಡಿನಿ, 5 ಕಪ್ನಷ್ಟು ಬೆಲ್ಲ ಹಾಕ್ಕೊಂಡಿನಿ. ನೀವು ಹುಳಿ ಭಾಳ ಇತ್ತಪ್ಪ ಇದು ಉಪ್ಪಿನಕಾಯಿ ಅಂತಂದ್ರೆ 1 kg ಬೆಲ್ಲ ಬೇಕಾದರೂ ಹಾಕ್ಕೋಬೋದು. ನಾನು ನೋಡ್ರಿ 1 kg ಒಳಗೆ ಇಷ್ಟು ಬೆಲ್ಲ ಉಳ್ದೈತ್ರಿ, ಇಷ್ಟು ತೆಗೆದಿಟ್ಕೊಂಡಿನಿ. ಮತ್ತು 1 ಕಪ್ನಷ್ಟು ನಾನಿಲ್ಲಿ ಕೆಂಪು ಖಾರ ಹಾಕ್ಕೊಂಡಿನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೂ ಹಾಕ್ಕೋಬೋದು, ಮತ್ತು ಖಾರ ನೀವು ಏನೋ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ಮತ್ತು ಇದು ಮಸಾಲೆ ಇತ್ತಲ್ಲ ಮಿಕ್ಸಿ ಮಾಡಿದ್ದು, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ರಿ. ಮತ್ತು 1ರಿಂದ 1.5 ಚಮಚದಷ್ಟು ಅರ್ಶಿನ ಪುಡಿಯನ್ನು ಸೇರಿಸ್ಕೊಳ್ರಿ. ಅರ್ಶಿನ ಪುಡಿ ಕೂಡ ಆರೋಗ್ಯಕ್ಕೆ ಭಾಳನ ಚಲೋ. ಇದೆಲ್ಲನೂ ಹಾಕ್ಕೊಂಡು ಚಲೋ ತನಕ ಎಲ್ಲನೂ ಸೇರಿಸ್ಕೊಳ್ರಿ.
ಇವತ್ತೇ ನಾನು ತೋರ್ಸಾಕತ್ತಿರುವಂಥ ಉಪ್ಪಿನಕಾಯಿ ಇದು ನೀವು 1 ವರ್ಷ ಏನು 2 ವರ್ಷ ಇಟ್ಟರು ಕೂಡ ಕೆಡೋದಿಲ್ಲ ರೀ. ಮತ್ತು ಉಪ್ಪಿನಕಾಯಿ ಅಂತೂ ಇಷ್ಟು ರುಚಿ ಆಕೈತಲ್ರಿ, ಸೇಮ್ ಖಜ್ಜೂರ ಅನ್ನೋದಂಗೆ ಆಕೈತ್ರಿ, ಅಷ್ಟು ರುಚಿ ಆಕೈತ್ರಿ. ನನಗೂ ಈ ರೀತಿ ಮಾಡೋದು ಗೊತ್ತಿರಲಿಲ್ಲ, ನಮ್ಮ ಅಕ್ಕ ಈ ರೀತಿ ಮಾಡ್ತಿದ್ಲು. ಅದಕ್ಕೋಸ್ಕರ ನೀ ಯಾವ ರೀತಿ ಮಾಡ್ತಿ ಅಂತ ನಾನು ಕೇಳಿದೆ ನಮ್ಮ ಅಕ್ಕಾಗ. ಆಕೆ ಈ ರೀತಿ ಮಾಡು ಬಹಳ ಚಲೋ ಆಕೈತಿ ಉಪ್ಪಿನಕಾಯಿ ಅಂತ ಹೇಳ್ಕೊಟ್ಲು. ಇವತ್ತಿನ ದಿವಸ ಆಕೆ ಹೇಳಿರೋ ಪ್ರಕಾರನ ನಾನು ಕೂಡ ಮಾಡಿ ನೋಡಾಕತ್ತೀನಿ ರೀ. ಇದನ್ನು ಭಾಳ ಚಲೋ ಆಕೈತ್ರಿ ಖಂಡಿತವಾಗ್ಲೂ. ಈಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಲೆ ಮೇಲೆ ಇಟ್ಟು ಇದನ್ನು ಸ್ವಲ್ಪ ಚಲೋ ತಂಗ ಕೈ ಆಡಿಸ್ಕೊತೀರಿ. ಕೈ ಬಿಡೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಇದನ್ನೆಲ್ಲ ಕೈ ಆಡಿಸ್ಕೊತೀರಿ. ಇದು ಉಪ್ಪು ಮತ್ತು ಹುಳಿ ಇರ್ತೈತಲ್ಲ, ಅದು ನೀರು ಬಿಟ್ಕೊಂತ ಬರ್ತೈತಿ ನೋಡಿರಿ. ಇಷ್ಟು ಗಟ್ಟಿ ಐತಲ್ರಿ, ಆಮೇಲೆ ಎಷ್ಟು ನೀರು ಬಿಡ್ತೈತಿ ಅಂತ ನೋಡ್ರಿ ನೀವು. ಈ ರೀತಿ ಕೈ ಆಡಿಸ್ಕೊತ ಹೋಗ್ರಿ, ಇದು ನೀರು ಬಿಟ್ಕೊಂತ ಬರ್ತೈತೆ ರೀ. ನಾನು ನಿಮ್ಗೆ ಹೇಳ್ತೀನಿ ರೀ ಇದನ್ನು ಎಲ್ಲಿವರೆಗೂ ಕೈ ಆಡಿಸ್ಬೇಕಂತ. ಇದಕ್ಕೆ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತೀನಿ. ಮತ್ತು ಒಂದೆರಡು ಇಂಚಷ್ಟು ಹಸಿ ಶುಂಠಿ ಇರ್ತೈತಲ್ಲ ರೀ, ಹಸಿ ಶುಂಠಿ ಕೂಡ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಇದನ್ನು ಕೂಡ ಬೇಕಿದ್ರೆ ನೀವು ಹೆಚ್ಚಿಗೆ ಹಾಕ್ಕೋಬೋದು ಅಥವಾ ಕಡಿಮೆ ಬೇಕಾದರೂ ಹಾಕ್ಕೋಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಕೋಬೋದು. ನೀವು ಬೇಕಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ನಡಿತೈತಿ. ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾರೆ ರೀ ಕೆಲವೊಬ್ರು, ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೊಳ್ರಿ, ಒಣ ಖಾರದ ಬದಲಿ ಅದನ್ನು ಬೇಕಾದರೂ ಹಾಕ್ಕೊಳ್ರಿ. ಈಗ ನೋಡಿರಿ ಇದು ಕುದಿ ಬಂತು ನೋಡಿರಿ. ಇದು ನೋಡಿರಿ ಎಲ್ಲ ಕರಿಗಿ ನೀರು ಹೆಂಗಾಗೈತೆ ನೋಡಿರಿ, ಇಷ್ಟು ನೀರಾಗೈತೆ ರೀ ಇದು. ಇಷ್ಟು ನೀರು ಆದಮೇಲೆ ಈಗೇನು ಕುದಿ ಹತ್ತತ್ ನೋಡಿರಿ. ನೋಡಿರಿ ಈ ರೀತಿ ಕುದಿ ಹತ್ತತ್ತಲ್ಲ, ಕುದಿ ಹತ್ತಿದ ಮೇಲೆ 10 ನಿಮಿಷ ಇದನ್ನು ಕುದಿಸ್ಕೋಬೇಕು ಅಷ್ಟೇ ನೋಡಿರಿ. ಕರೆಕ್ಟ್ ನೀವು ಬೇಕಿದ್ರೆ ಟೈಮ್ ಹಚ್ಚಿ ಕುದಿಸ್ಕೊಳ್ರಿ. ಈ ರೀತಿ ಕುದಿ ಬಂದಮೇಲೆ 10 ನಿಮಿಷ ಕುದಿಬೇಕು, ಅಷ್ಟು ಕುದ್ರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ನೀವು ಇದು ನೀರು ಭಾಳ ಐತೆ ಅಂತೇಳಿ ಭಾಳ ತನಕ ಕುದ್ಸಾಕತ್ರಿ ಅಂದ್ರೆ ಆರಿದ ಮೇಲೆ ಇನ್ನೂ ಗಟ್ಟಾಕೈತ್ರಿ ಇದು. ಅದಕ್ಕೋಸ್ಕರ ಒಂದು 10 ನಿಮಿಷ ಕುದಿಸ್ಕೊಳ್ರಿ ಸಾಕು. ನೋಡಿರಿ ಈ ರೀತಿ ಕುದಿಸ್ಕೊಂಡು ನಾನು ಆರೋದಕ್ಕೆ ಬಿಟ್ಟೀನಿ. ಆರಿದ ಮೇಲೆ ಇದನ್ನು ಒಂದು ಏನಾದರೂ ಮುಚ್ಚಿ ಇಟ್ಬಿಡ್ರಿ. ನಾ ಇದು ರಾತ್ರಿ ಮಾಡಿದ್ದೆ ರೀ, ರಾತ್ರಿ ಪೂರ್ತಿ ನಾನು ಮುಚ್ಚಿಟ್ಬಿಟ್ಟಿದ್ದೆ. ನೀವು ಬೆಳಗ್ಗೆ ಎದ್ದು ನೋಡಿರಿ, ಈ ರೀತಿ ಬೆಳಗ್ಗೆ ಎದ್ದು ಎಲ್ಲ ಪೂರ್ತಿ ಆರಿ ತಣ್ಣಗಾಗಿರ್ತೈತಿ ಮತ್ತು ಗಟ್ಟಿ ಕೂಡ ಆಗೈತಿ ನೋಡಿರಿ. ಇಷ್ಟು ಗಟ್ಟಿ ಆಗೈತಿ ರೀ ಇದು. ಇಷ್ಟು ಗಟ್ಟಿ ಆದಮೇಲೆ ನೀವು ಇದನ್ನು ನಿಮ್ಮ ಮನೆಯೊಳಗೆ ಭರಣಿ ಇದ್ರೆ ಭರಣಿಯೊಳಗೆ ತುಂಬಿಟ್ಕೊಳ್ರಿ, ಇಲ್ಲ ಗಾಜಿಂದ ಬೌಲ್ ಇದ್ರೆ ಗಾಜಿನ ಬೌಲ್ ದೊಡ್ಡದಿತ್ತಂದ್ರೆ ಅದ್ರೊಳಗೆ ಹಾಕೊಂಡು ಇಟ್ಕೊರಿ. ನಾನಿಲ್ಲಿ ಉಪ್ಪಿನಕಾಯಿದ್ದ ಒಂದು ಡಬ್ಬಿ ಇತ್ತು ರೀ, ಅಂದ್ರೆ ಕೆ ಜಿಗಟ್ಟಲೆ ಉಪ್ಪಿನಕಾಯಿ ಇರ್ತಾವಲ್ಲ ರೀ, ಅಂಥದ್ದೊಂದು ಡಬ್ಬಿ ಇತ್ತು ರೀ, ಅದ್ರೊಳಗೆ ಹಾಕಿಟ್ಕೊಂಡಿನಿ. ಇದ್ರೊಳಗೆ ಕೂಡ ಉಪ್ಪಿನಕಾಯಿ ಏನೂ ಕೆಡೋದಿಲ್ಲ ರೀ. ನಾ ಪ್ರತಿ ವರ್ಷ ಇದ್ರೊಳಗನ ಹಾಕೊತೀನಿ, ಏನೂ ಕೆಡೋದಿಲ್ಲ. ಈ ರೀತಿ ಹಾಕಿ ನೀವು ತೆಗೆದಿಟ್ಕೊಂಡ್ರಿ ಅಂದ್ರೆ ಇದು 1 ವರ್ಷ ಏನ್ರಿ 2 ವರ್ಷ ಆದರೂ ಕೂಡ ಕೆಡೋದಿಲ್ಲ. ಮತ್ತು ಉಪ್ಪಿನಕಾಯಿ ಅಂತೂ ಖಜ್ಜೂರನದಂಗೆ ಆಕೈತ್ರಿ, ಅಷ್ಟು ರುಚಿ ಆಕೈತ್ರಿ. ಅಂದ್ರೆ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಭಾಳ ಮಸ್ತ್ ಆಕೈತ್ರಿ. ನೀವು ಬಿಸಿ ಬಿಸಿ ಅನ್ನದ ಜೊತೆಗೆ ತಿಂದ್ರಿ ಅಂದ್ರಂತೂ ಭಾಳ ರುಚಿ ಅಂದ್ರೆ ಭಾಳ ರುಚಿ ಆಕೈತ್ರಿ. ಖಂಡಿತವಾಗ್ಲೂ ನಾ ಮಾಡಿದಂಥ ಈ ಎಲ್ಲ 3 ಥರದ ಉಪ್ಪಿನಕಾಯಿದೊಳಗೆ ಒಂದಾದರೂ ನೀವು ಟ್ರೈ ಮಾಡಿದ್ರಿ ಅಂದ್ರೆ ಪ್ಲೀಸ್ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನನ್ನ ಈ ಉಪ್ಪಿನಕಾಯಿ ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವಿಡಿಯೋನ ಶೇರ್ ಮಾಡಿಕೊಳ್ರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. Thank you.